ನಮಸ್ಕಾರ ಸ್ನೇಹಿತರೆ, ಭೀಷ್ಮ ಪಿತಾಮಹರು ಮಾತ್ರವಲ್ಲ, ಮಹಾಮಹಿಮ, ಆ ಜನ್ಮ ಬ್ರಹ್ಮಚಾರಿ, ಇಚ್ಛಾಮರಣಿ, ಗಂಗಾಪುತ್ರ ಭೀಷ್ಮ ಪಿತಾಮಹರು. ಅವರು ಪಾಪ ಪುಣ್ಯದ ಅನುಸಾರವಾಗಿ ಅವರಿಗೆ ಸಿಕ್ಕ ಸಾವು ಬಾಣದ ಮೇಲೆ ಐವತ್ತೆಂಟು ದಿನಗಳ ಕಾಲ ಮಲಗಿದವರು, ತಮ್ಮ ಇಚ್ಛಾಮರಣವನ್ನ ಹೊಂದಿದವರು ಅವರೇ ಭೀಷ್ಮ ಪಿತಾಮಹರು. ಈ ಶಿಕ್ಷೆ ಭೀಷ್ಮರಿಗೆ ಬಂದೊದಗಿದ್ದು ಹೇಗೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ಕೇಳಿ. ಅದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಚಿಹ್ನೆ ಒತ್ತೋದನ್ನ ಮರಿಬೇಡಿ. ಮಹಾಭಾರತದಲ್ಲಿ ಎಷ್ಟೋ ಯೋಧರು ನಿಸ್ವಾರ್ಥದಿಂದ ಧರ್ಮದಿಂದ ತಮ್ಮ ವೀರ ಮರಣವನ್ನ ಹೊಂದಿರ್ತಾರೆ. ಅವರೆಲ್ಲರಲ್ಲಿ ಒಬ್ಬ ಹೆಸರು ಮುಂಚೂಣಿಯಲ್ಲಿರುತ್ತೆ. ಅವರು ಹಸ್ತಿನಾಪುರದ ಒಳಿತಿಗಾಗಿ ತಮ್ಮ ಸರ್ವಸ್ವವನ್ನೇ ಮುಡಿಪಾಗಿಟ್ಟವರು. ಇಷ್ಟೆಲ್ಲಾ ಮಾಡಿದವರಿಗೆ ಸಿಕ್ಕಿದ್ದು ರಾಜಯೋಗವಲ್ಲ, ರಾಜ ಸಿಂಹಾಸನವಲ್ಲ. ಅವರು ಬಾಣಗಳ ಹಾಸಿಗೆ ಮೇಲೆ ಮಲಗಿ ರಕ್ತ ಸಿಕ್ತ ದೇಹ. ಅವರೇ ಮಹಾಮಹಿಮ, ಆಜನ್ಮ ಬ್ರಹ್ಮಚಾರಿ, ಇಚ್ಛಾಮರಣಿ, ಗಂಗಾಪುತ್ರ ಎಂದು ಹೆಸರುವಾಸಿಯಾಗಿದವರು ಭೀಷ್ಮ ಪಿತಾಮಹರು. ಹೌದು, ಭೀಷ್ಮರು ಮಾಡಿದ ಪುಣ್ಯವನ್ನ ಲೆಕ್ಕ ಹಾಕಿದ್ರೆ ಅವರ ಪಾಪಗಳೇ ಮರೆಯಾಗುತ್ತಿದ್ವು. ಅದೇ ನಿಸ್ವಾರ್ಥದಿಂದ ಇದ್ದಂತಹ ಭೀಷ್ಮ ಪಿತಾಮಹನಿಗೆ ಹಾಸಿಗೆ ಮೇಲೆ ಐವತ್ತೆಂಟು ದಿನಗಳ ಕಾಲ ಮಲಗುವಂತಹ ಪಾಪದ ಶಿಕ್ಷೆ ಬಂದೊದಗಿದ್ದು ಏಕೆ ಅನ್ನೋ ವಿಷಯವನ್ನ ಸ್ವತಃ ಭೀಷ್ಮರಿಗೆ ತಿಳಿದಿರಲಿಲ್ಲ. ನಾವು ಒಂದಷ್ಟು ವಿಷಯವನ್ನ ಕಲೆ ಹಾಕಿದಾಗ ಸಿಕ್ಕ ಉತ್ತರ ರೋಚಕವಾಗಿತ್ತು. ಮಹಾಭಾರತದ ಕುರುಕ್ಷೇತ್ರದ ಹತ್ತನೇ ದಿನ ಅರ್ಜುನ ಭೀಷ್ಮರನ್ನ ಬಾಣದ ಹಾಸಿಗೆ ಮೇಲೆ ಮಲಗಿಸಿದ್ರು. ಆಗ ಇಚ್ಛಾಮರಣವನ್ನು ಹೊಂದಿದ್ದ ಭೀಷ್ಮರು ಐವತ್ತೆಂಟು ದಿನಗಳ ಕಾಲ ಹಾಸಿಗೆ ಮೇಲೆ ಇದ್ದಾಗ ಬೇರೆ ಬೇರೆ ರಾಜ್ಯಗಳಿಂದ ಶಲ್ಯ ಚಿಕಿತ್ಸರನ್ನ ಕರೆಸ್ತಿದ್ರು. ಆದ್ರೆ ಈ ಚಿಕಿತ್ಸೆಗಳನ್ನ ಭೀಷ್ಮರು ನಿರಾಕರಿಸ್ತಿದ್ರು. ಭೀಷ್ಮರು ಉತ್ತರಾಯಣ ದಿನದಂದು ತಮ್ಮ ದೇಹ ತ್ಯಾಗವನ್ನ ಮಾಡುವುದಾಗಿ ನಿಶ್ಚಯಿಸಿರ್ತಾರೆ. ಇನ್ನು ಭೀಷ್ಮರನ್ನು ಕೊನೆಯಲ್ಲಿ ನೋಡಲು ಸಹಸ್ರಾರು ರಾಜ್ಯದಿಂದ ರಾಜರುಗಳು ಬಂದಿರ್ತಾರೆ. ಅಷ್ಟೇ ಅಲ್ಲ, ಭೀಷ್ಮರಿಂದ ಆಶೀರ್ವಾದವನ್ನು ಕೂಡ ಪಡೆಯಲು ಬಂದಿರ್ತಾರೆ. ಇದೆಲ್ಲವನ್ನ ಲೆಕ್ಕಿಸದ ಭೀಷ್ಮರಲ್ಲಿ ಕಾಡುತ್ತಿದ್ದ ನೋವು, ನನಗೆ ಈ ಬಾಣದ ಹಾಸಿಗೆ ಮೇಲೆ ಮಲಗುವ ಶಿಕ್ಷೆ ಏಕೆ ಬಂದೊದಗಿತ್ತು ಅನ್ನೋ ಯಕ್ಷ ಪ್ರಶ್ನೆ ಭೀಷ್ಮರಲ್ಲಿ ಕಾಡುತ್ತಿತ್ತು. ಆಗ ಸ್ವತಃ ಭೀಷ್ಮರನ್ನ ಶ್ರೀಕೃಷ್ಣ ನೋಡಲು ಬಂದಾಗ ಕೇಳಿದ್ದು ಹೀಗೆ: ನಾನು ಇಚ್ಛಾಮರಣಿಯಾಗಿದ್ದವನು, ನನಗೇಕೆ ಈ ಬಾಣದ ಹಾಸಿಗೆ ಮೇಲೆ ಮಲಗುವ ಶಿಕ್ಷೆ ಮತ್ತು ಸಹಿಸಲಾಗದ ನೋವನ್ನ ಅನುಭವಿಸುವ ಶಿಕ್ಷೆ ಬಂದಿದ್ದೇಕೆ? ನಾನು ಈ ಶಿಕ್ಷೆಗೆ ಗುರಿಯಾಗಲು ನಾನು ಯಾವ ಪಾಪಗಳನ್ನಾಗಲಿ ಅಥವಾ ಅಧರ್ಮಗಳಾಗಲಿ ಮಾಡಿಲ್ಲ ಮತ್ತು ನನಗೆ ನೆನಪಿರುವ ಹತ್ತು ಹಿಂದಿನ ಜನ್ಮದಲ್ಲಿ ಯಾವ ಪಾಪಗಳನ್ನೂ ಮಾಡಿಲ್ಲ. ನನಗಾಗುತ್ತಿರುವ ಅನ್ಯಾಯಕ್ಕೆ ನ್ಯಾಯ ದೊರಕಿಸುವಂತೆ ಪ್ರಶ್ನೆಯಾಗಿತ್ತು ಭೀಷ್ಮರದ್ದು. ಆಗ ಮುಗುಳ್ನಗುತ್ತಾ ಶ್ರೀಕೃಷ್ಣ, ಭೀಷ್ಮ ಪಿತಾಮಹ, ನಿಮಗೆ ನಿಮ್ಮ ಹಿಂದಿನ ಹತ್ತು ಜನ್ಮದ ನೆನಪಿದೆ, ಆದರೆ ಅದಕ್ಕೂ ಹಿಂದಿನ ಜನ್ಮದಲ್ಲಿ ನೀವು ಮಾಡಿರುವ ಪಾಪಗಳು ನಿಮಗೆ ತಿಳಿದಿಲ್ಲ. ನಿಮ್ಮ ಹಿಂದಿನ ಹನ್ನೊಂದನೇ ಜನ್ಮದಲ್ಲಿ ನೀವು ಒಬ್ಬ ರಾಜನಾಗಿದ್ರಿ, ನೀವು ಶಿಕಾರಿ ಪ್ರಿಯರಾಗಿದ್ರಿ. ಅಷ್ಟೇ ಅಲ್ಲ, ನೀವು ವನಗಳಲ್ಲಿ ಕಾಡುಗಳಲ್ಲೇ ನಿಮ್ಮ ಹೆಚ್ಚು ಸಮಯವನ್ನ ಕಳೀತಿದ್ರಿ. ಒಂದು ದಿನ ಶಿಕಾರಿಗೆ ಹೊರಟಾಗ ಒಂದು ಸರ್ಪವು ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ. ಆಗ ನೀವು ಆ ಸರ್ಪವನ್ನು ಒಂದು ರೆಂಬೆಯಿಂದ ಪಕ್ಕಕ್ಕೆ ಸರಿಸ್ತೀರಿ. ಆದರೆ ಆ ಸರ್ಪವು ಒಂದು ಮುಳ್ಳಿನ ಬೇಲಿಯ ಮೇಲೆ ಬೀಳುತ್ತೆ. ನಂತರ ನೀವು ಅಲ್ಲಿಂದ ಹೊರಟು ಬಿಡ್ತೀರಿ. ಆ ಸರ್ಪವು ಹದಿನೆಂಟು ದಿನಗಳ ಕಾಲ ಮುಳ್ಳಿನ ಬೇಲಿಯ ಮೇಲೆ ಬಿಡಿಸಿಕೊಳ್ಳಲಾಗದೆ ನೋವನ್ನ ಅನುಭವಿಸ್ತಿರುತ್ತೆ. ಸರ್ಪದ ಅಂತ್ಯದ ಹದಿನೆಂಟನೆಯ ಕೊನೆಯ ದಿನದಲ್ಲಿ ಆ ಸರ್ಪ ಶಿವನನ್ನ ಪ್ರಾರ್ಥಿಸುತ್ತೆ. ಆಗ ಆ ಸರ್ಪ ಹೀಗೆ ಹೇಳುತ್ತೆ, ಆ ಸರ್ಪ ನಾನು ಹೇಗೆ ಮುಳ್ಳಿನಿಂದ ನೋವನ್ನ ಅನುಭವಿಸ್ತಿದ್ದೀನೋ ಹಾಗೆ ನನ್ನ ಅವಸ್ಥೆಗೆ ಕಾರಣಾದ ಆತನಿಗೂ ಇದೇ ರೀತಿ ಅಪಾರಗಳ ಮುಳ್ಳಿನಿಂದ ನೋವನ್ನ ಅನುಭವಿಸಬೇಕು, ಹಾಗೆ ಸಾವನ್ನು ಕೂಡ ಅಪ್ಪಬೇಕು ಎಂದು ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡಿಬಿಡುತ್ತೆ. ಇದನ್ನ ಶ್ರೀಕೃಷ್ಣ ಹೇಳಿದಾಗ ಭೀಷ್ಮರಿಗೆ ಇದನ್ನ ನಂಬುವುದೋ ಬೇಡವೋ ಅನ್ನೋ ಹಾಗೆ ಚಿಂತೆಯಾಗ್ಬಿಡುತ್ತೆ. ಆಗ ಭೀಷ್ಮರು ಶ್ರೀಕೃಷ್ಣನಿಗೆ, ನೀವು ಹೇಳಿದ್ದೆಲ್ಲ ನಿಜವಾದ್ರೆ ಈ ಹತ್ತು ಜನ್ಮದಲ್ಲಿ ನನಗೇಕೆ ಈ ಶಿಕ್ಷೆ ಆಗಲಿಲ್ಲ ಎಂದಾಗ ಶ್ರೀಕೃಷ್ಣ ಭೀಷ್ಮರಿಗೆ ಹೇಳ್ತಾರೆ, ನೀವು ಈ ಹತ್ತು ಜನ್ಮದಲ್ಲಿ ಈ ರೀತಿಯ ಶಿಕ್ಷೆಗೊಳಗಾಗುವಂತಹ ತಪ್ಪುಗಳೇ ಆಗಲಿ ಅಥವಾ ಅಧರ್ಮದ ಕೆಲಸಗಳೇ ಆಗಲಿ ಮಾಡಿಲ್ಲ. ಈ ಜನ್ಮದಲ್ಲಿ ನೀವು ಹಸ್ತಿನಾಪುರದ ರಕ್ಷಣೆಯನ್ನ ಹೊತ್ತಿದ್ರಿ, ಹಾಗೆ ಶಪಥವನ್ನು ಕೂಡ ಮಾಡಿದ್ರಿ. ಆದರೆ ನಿಮ್ಮದೇ ಮನೆ ಮಗಳಾದ ಮಾನ ಹೋಗುತ್ತಿದ್ದರೂ ನೀವು ಅದನ್ನ ಆಕ್ಷೇಪಿಸದೆ ಸುಮ್ಮನಿದ್ಬಿಟ್ಟಿದ್ರಿ. ಹಸ್ತಿನಾಪುರದ ಸಿಂಹಾಸನದ ಮೇಲೆ ಕುಳಿತಿದ್ದ ಅಧರ್ಮಿ ಧೃತರಾಷ್ಟ್ರ ಮತ್ತು ಸುಯೋಧನ ಅವರನ್ನ ತಡೆಯುವುದನ್ನ ಬಿಟ್ಟು ನೀವು ಅವರ ಅಧರ್ಮದ ಕೆಲಸವನ್ನ ತಡೆಯದೆ ಸುಮ್ಮನಿದ್ಬಿಟ್ರಿ ಮತ್ತು ನೀವು ಅದೆಷ್ಟೋ ಸಾವಿರಾರು ಧರ್ಮಗಳ ಯೋಧರನ್ನ ಛೇದಿಸಿಬಿಟ್ಟಿದ್ದೀರಿ. ಈ ವಿಷಯದಿಂದಲೇ ನಿಮ್ಮ ಪಾಪದ ಕೊಡ ತುಂಬಿದ್ದರಿಂದ ನೀವು ಈ ಶಿಕ್ಷೆಗೆ ಒಳಗಾಗಿದ್ದೀರಿ. ಇವೆಲ್ಲವನ್ನ ಕೇಳಿದ ಭೀಷ್ಮರ ಮುಖದಲ್ಲಿ ತೇಜಸ್ಸು ಎದ್ದು ಕಾಣ್ತಿರುತ್ತೆ. ಯಾಕೆಂದ್ರೆ ತಮ್ಮ ಎಲ್ಲಾ ಕಷ್ಟಗಳಿಂದ ಶಿಕ್ಷೆ ಮುಗಿದಿದೆ ಅನ್ನೋ ಸಂದೇಶವನ್ನು ಕೂಡ ತೋರಿಸ್ತಿರುತ್ತೆ. ಅಷ್ಟರಲ್ಲಾಗಲೇ ಸೂರ್ಯ ಉತ್ತರಾಯನಾಗಿದ್ದ. ಅದಾಗಲೇ ಮಾಘ ಮಾಸ ಶುಕ್ಲ ಪಕ್ಷವಾಗಿತ್ತು. ಈ ಕ್ಷಣದಲ್ಲಿ ತೃಪ್ತಿಯಾದ ಭೀಷ್ಮ ಪಿತಾಮಹರು ತಮ್ಮ ದೇಹವನ್ನ ತ್ಯಾಗ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಭೀಷ್ಮ ಪಿತಾಮಹ ಮಾಡಿದ ಪಾಪದಿಂದಲೇ ಬಾಣಗಳ ಮೇಲೆ ತಮ್ಮ ಇಚ್ಛಾಮರಣ ಹೊಂದಿರ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.